ಎರಡು ದ್ವಿಚಕ್ರ ವಾಹನ ಮುಖಾಮುಖಿ ಡಿಕ್ಕಿ, ಇಬ್ಬರ ಸಾವು. ಎರಡು ದ್ವಿಚಕ್ರ ವಾಹನಗಳ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿ ಸವಾರರು ಸ್ಥಳದಲ್ಲಿಯೇ ಮೃತರಾದಂತಹ ಘಟನೆ ಬೈಲಹೊಂಗಲ ತಾಲೂಕಿನ ನಯಾನಗರ ಮಲಪ್ರಭಾ ಸೇತುವೆ ಬಳಿ ಗುರುವಾರ ರಾತ್ರಿ ನಡೆದಿದೆ. ಮೃತ ಬೈಕ್ ಸವಾರರನ್ನ ತಾಲೂಕಿನ ಬೆಳವಡಿ ಗ್ರಾಮದ ಅಕ್ಷಯ್ ಹನುಮಂತಪ್ಪ ಉಡುಕೇರಿ ಇಪ್ಪತ್ಮೂರು ವರ್ಷ, ಮುರುಗೋಡ್ ಗ್ರಾಮದ ನಾಗಯ್ಯ ಮಾಸ್ತಮರಡಿ ಮೂವತ್ನಾಲ್ಕು ವರ್ಷ ಎಂದು ಗುರುತಿಸಲಾಗಿದೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಸವಾರನ ಕಾಲು ತುಂಡಾಗಿ ರಸ್ತೆ ಮೇಲೆ ಬಿದ್ದಿದ್ದು ಅಪಘಾತದ ಭೀಕರತೆಗೆ ಸಾಕ್ಷಿಯಾಗಿತ್ತು. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರುತಿ, D Y S P doctor Veerayya Hiremath, C P I P A Salimath, P S I F I Mallur ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಮಾಜ ಸೇವಕ ಮಲ್ಲಿಕಾರ್ಜುನ್ ಗಾಣಿಗೇರ್ ಹಾಗೂ ಸ್ಥಳೀಯರ ಶವ ಸಾಗಿಸುವಲ್ಲಿ ನೆರವಾದರು. ಶರೀಫ್ ನದಾಫ್, ಪ್ರೆಸ್ ಕ್ಲಬ್ ವಾರ್ತೆ, ಬೈಲಹೊಂಗಲ.